ಹಾಯ್ ಫ್ರೆಂಡ್ಸ್, ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಫೈನಲಿ NW ಅವರು ಕೂಡ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯವರು ಕೂಡ ತಮ್ಮ ಒಂದು ಟ್ರ್ಯಾಕ್ ಟೆಸ್ಟಿನ ಫಲಿತಾಂಶವನ್ನು ಈಗ ಹಾಕುತ್ತಾ ಇದ್ದಾರೆ. ಸೊ ಹಾಗಾದರೆ ಹುಬ್ಬಳ್ಳಿಯ ಒಂದು ಟ್ರ್ಯಾಕ್ ಟೆಸ್ಟ್ 20ನೇ ತಾರೀಕಿನಿಂದ 22ನೇ ತಾರೀಕಿನ ಯಾರು ಎಷ್ಟು ಅಭ್ಯರ್ಥಿಗಳು ಅಲ್ಲಿ ಅಟೆಂಡ್ ಆಗಿದ್ದರು ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ, ಅದೇ ರೀತಿ ಯಾರಿಗೆ ಎಷ್ಟು ಸ್ಕೋರ್ ಬಂದಿದೆ, ಅದೇ ರೀತಿ ನಿಮಗೂ ಕೂಡ ಗೊತ್ತಿದೆ ಯಾವ ಒಂದು ಅಪ್ಲಿಕೇಶನ್ ನಡೆಯುತ್ತಾ ಇದೆ ಅಂತ ಕೂಡ ಯಾವುದೇ ರೀತಿಯಿಂದ ಅವರು ವೆಬ್ಸೈಟ್ನಲ್ಲಿ ಮಾಹಿತಿ ಹಾಕುವುದಿಲ್ಲ. ನೀವು ನಿಮ್ಮ ಒಂದು ಕರೆಪತ್ರ ಡೌನ್ಲೋಡ್ ಮಾಡಿದಾಗಷ್ಟೇ ನಿಮಗೆ ಅಲ್ಲಿ ಡೇಟ್ ಶೋ ಆಗುತ್ತದೆ. ಸೊ ಈ ನಿಮ್ಮ ಒಂದು ಎಲ್ಲರ 20ನೇ ತಾರೀಕಿನಿಂದ 22ನೇ ತಾರೀಕಿನ ಫಲಿತಾಂಶವನ್ನು ನೋಡಿದಾಗ ಅಲ್ಲಿ ಅಪ್ಲಿಕೇಶನ್ ನಂಬರ್ ಕೂಡ ಶೋ ಆಗುತ್ತದೆ. ಸೊ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತದೆ ಎಷ್ಟು ಅಪ್ಲಿಕೇಶನ್ವರೆಗೆ ಆಗಿದೆ, ಈಗ ನೆಕ್ಸ್ಟ್ ಯಾರ ಒಂದು ಅಪ್ಲಿಕೇಶನ್ ಯಾವ ಒಂದು ಸೀರಿಯಲ್ ನಂಬರ್ ಬರಬಹುದು ಅಂತ ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಒಂದು ಹುಬ್ಬಳ್ಳಿಯಲ್ಲಿ ನಡೆಸಲಾದ 20ನೇ ತಾರೀಕಿನ ಒಂದು ಟ್ರ್ಯಾಕ್ ಟೆಸ್ಟಿನ ಅಂಕಪಟ್ಟಿ ಆಗಿದೆ. ಇಲ್ಲಿ ಪಾಸ್ ಫೇಲ್ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ, ಎಷ್ಟು ಜನ ಪಾಸ್ ಆಗಿದ್ದಾರೆ, ಫೇಲ್ ಆಗಿದ್ದಾರೆ. ಟೋಟಲ್ ನೋಡುವುದಾದರೆ 20ನೇ ತಾರೀಕಿಗೆ 76 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನೋಡಿ, 76 ಅಭ್ಯರ್ಥಿಗಳು. ಇಲ್ಲಿ ನಿಮಗೆ ಇಲ್ಲಿ ಅಪ್ಲಿಕೇಶನ್ ID ಕೂಡ ಇದೆ. ಸೊ ಇದರಿಂದ ಕೂಡ ನಿಮಗೆ ಒಂದು ಐಡಿಯಾ ಬರಬಹುದು ಎಲ್ಲಿಯ ಒಂದು ಸೀರಿಯಲ್ ನಂಬರ್ವರೆಗೆ ನಡೆಯುತ್ತಾ ಇದೆ ಅಂತ. ನೆಕ್ಸ್ಟ್ 21, 22ನೇ ತಾರೀಕಿನ ಕೂಡ ಫಲಿತಾಂಶ ಇದೆ. ಆಮೇಲೆ 22ನೇ ತಾರೀಕಿನ ಒಂದು ಲಾಸ್ಟ್ ಅಪ್ಲಿಕೇಶನ್ ನಂಬರ್ ಯಾವುದು ಅಂತ ಕೂಡ ತೋರಿಸುತ್ತೇನೆ. ಸೊ 20ನೇ ತಾರೀಕಿಗೆ ಒಂದು ಹೈಯೆಸ್ಟ್ 49 ಒಬ್ಬರು ಮಾಡಿದ್ದಾರೆ. ಆಮೇಲೆ ನೋಡಿ ಇಲ್ಲಿ 49 ಇಲ್ಲಿ ಒಬ್ಬರಿಗೆ ಬಂದಿದೆ. ಆಮೇಲೆ ಇಲ್ಲಿ ಒಬ್ಬರಿಗೆ 48.5 ಕೂಡ 411696 ಇವರ ಒಂದು 48.5 ಆಗಿದೆ. ಆಮೇಲೆ ನೋಡಿ ಇಲ್ಲಿ 49 411863 ಇವರ ಒಂದು ಹೈಯೆಸ್ಟ್ ಸ್ಕೋರ್ 49 ಆಗಿದೆ. ಆಮೇಲೆ ಇಲ್ಲಿ 48.5 ಕೂಡ ತೆಗೆದುಕೊಂಡಿದ್ದಾರೆ. ನೀವು ಇಲ್ಲಿ ನೋಡಿ 44, 42, 40, ನೋಡಿ ಇಲ್ಲಿ 48.5, 44.5, 48, 43.5, 45.5, 46.5, 46, 46, 47.5. ನೋಡಿ ಈ ರೀತಿಯಾಗಿ ಇಲ್ಲಿ ಕೂಡ 45ರ ಮೇಲೆ ಒಂದು 10ರಿಂದ 15ರ ಒಳಗೆ ಒಂದು 45ರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಹೈಯೆಸ್ಟ್ ಸ್ಕೋರ್ 49, ಆಮೇಲೆ 48.5, ಆಮೇಲೆ 48, 47 ಈ ರೀತಿಯಾಗಿ ಸ್ಕೋರ್ ಮಾಡಿದ್ದಾರೆ 20ನೇ ತಾರೀಕಿಗೆ. ಹಾಗಾದರೆ ಈಗ ನೆಕ್ಸ್ಟ್ 21ನೇ ತಾರೀಕಿಗೆ ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಅಂತ ತೋರಿಸುತ್ತೇನೆ.
ನೋಡಿ ಫ್ರೆಂಡ್ಸ್, ಇದು 21ನೇ ತಾರೀಕಿನ ಒಂದು ಅಂಕಪಟ್ಟಿಯಾಗಿದೆ. 21ನೇ ತಾರೀಕಿಗೆ ಟೋಟಲ್ 85 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಕೂಡ ಇಲ್ಲಿ ಸೀರಿಯಲ್ ನಂಬರ್ ಮೇಲೆ ಕೆಳಗೆ ಇದೆ. ಸೊ ನೀವು ಕೂಡ ನೋಡಿಕೊಳ್ಳಿ ಯಾವ ರೀತಿ ಒಂದು ಸೀರಿಯಲ್ ನಂಬರ್. ಇಲ್ಲಿ 41213 ಕೂಡ ಸ್ಟಾರ್ಟ್ ಆಗಿದೆ. ಇಲ್ಲಿ ನೀವು ನೋಡಬಹುದು ಯಾರ ಒಂದು 1 2, ಇಲ್ಲಿ ನೋಡಿ 1 2 3 2 3 ಇದೆ. ಈಗ ನೆಕ್ಸ್ಟ್ ನೋಡುವ 23ನೇ, ಸಾರಿ, 22ನೇ ತಾರೀಕಿನ ಒಂದು ಸೀರಿಯಲ್ ನಂಬರ್ ಯಾವುದು ಅಂತ. ಇಲ್ಲಿ ಕೂಡ ನೋಡಿ, ಒಬ್ಬರಿಗೆ ಇಲ್ಲಿ 48 ಬದಿ 44.5. ಇಲ್ಲಿ ನೋಡಿ, ಇದರ ಬೇಕಾದರೆ ನಾನು ಪಿಡಿಎಫ್ ಅನ್ನು ನೋಡಿ. ಇಲ್ಲಿ ಒಬ್ಬರಿಗೆ 21ನೇ ತಾರೀಕಿಗೆ ನೋಡಿ, ಒಬ್ಬರು ಇಲ್ಲಿ 50ಕ್ಕೆ 50 ಸ್ಕೋರ್ ಮಾಡಿದ್ದಾರೆ. 412488 ಇವರ ಒಂದು ಅಪ್ಲಿಕೇಶನ್ ನಂಬರ್ ಆಗಿದೆ. ನೋಡಿ, ಇನ್ನೊಬ್ಬರಿಗೆ ಇಲ್ಲಿ 49, 49.5 ಕೂಡ ಸಿಕ್ಕಿದೆ. 412475 application ID ಇದೆ. ಇನ್ನೊಬ್ಬರದು ಕೂಡ ಇಲ್ಲಿ ನೀವು ನೋಡಬಹುದು, 412281. ಇಲ್ಲಿ 80, ಸಾರಿ, 49.5 ಇವರಿದು ಕೂಡ ಆಗಿದೆ ಫ್ರೆಂಡ್ಸ್. ಆಮೇಲೆ 46, 47, 44 ಈ ರೀತಿಯಾಗಿ ಸ್ಕೋರ್ ಮಾಡಿದ್ದಾರೆ. 50ಕ್ಕೆ 50, ಆಮೇಲೆ 49.5 ಕೂಡ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಟೋಟಲ್ ನೋಡುವುದಾದರೆ ಕೂಡ 45ರ ಮೇಲೆ ಒಂದು 15 ಅಭ್ಯರ್ಥಿಗಳು ತಮ್ಮ ಒಂದು, ಇಲ್ಲಿ ಒಬ್ಬರಿಗೆ 48 ಕೂಡ ಬಂದಿದೆ. ಒಂದು 15 ಅಭ್ಯರ್ಥಿಗಳು 45ರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಸೇಮ್ ಯಾವ ರೀತಿ ಒಂದು ಕೆಎಸ್ಆರ್ಟಿಸಿನಲ್ಲಿ ಹಾಸನ ಒಂದು ಟ್ರ್ಯಾಕ್ ಟೆಸ್ಟ್ನ ಒಂದು ಫಲಿತಾಂಶ ಯಾವ ರೀತಿ ಬರುತ್ತಿದೆ, ಅದೇ ರೀತಿಯಾಗಿ ಇಲ್ಲಿ ಕೂಡ ಹುಬ್ಬಳ್ಳಿಯಲ್ಲಿ ಕೂಡ ಅದೇ ರೀತಿ ಬರುತ್ತಾ ಇದೆ. ಈಗ ನೆಕ್ಸ್ಟ್ ನೋಡುವ 22ನೇ ತಾರೀಕಿಗೆ ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಅಂತ. ನೋಡಿ, ಇದು 22ನೇ ತಾರೀಕಿನ ಒಂದು ಸ್ಕೋರ್ ಪಟ್ಟಿ ಆಗಿದೆ. ಟೋಟಲ್ ನೋಡುವುದಾದರೆ 82 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ಇಲ್ಲಿ ನೋಡಿ, ಹೈಯೆಸ್ಟ್ ಸ್ಕೋರ್ ಯಾರದು ಅಂತ ನೋಡುವ. 45, 39.5, 46, 40, 44, 41, 45.5, 45.5. ತುಂಬ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಸೊ ಅದರ ಸಲುವಾಗಿ ನೋಡಿ, ಇಲ್ಲಿ ಒಬ್ಬರಿಗೆ 49 ಬಂದಿದೆ ಫ್ರೆಂಡ್ಸ್. ಅವರ ಅಪ್ಲಿಕೇಶನ್ ಸಂಖ್ಯೆ 413179. ಇವರಿಗೆ ನೋಡಿ 49 ಬಂದಿದೆ. ಆಮೇಲೆ ಇಲ್ಲಿ ಇನ್ನೊಬ್ಬರಿಗೂ ಕೂಡ 413339, ಇವರಿಗೂ ಕೂಡ 49 ಬಂದಿದೆ. ಆಮೇಲೆ ಇಲ್ಲಿ 48, 47, 47, 47 ಕೂಡ ತುಂಬ ಜನರು ತೆಗೆದುಕೊಂಡಿದ್ದಾರೆ. ನೋಡಿ, ಇಲ್ಲಿ ಕೂಡ 47, 47, 46 ಈ ರೀತಿಯಾಗಿ ತೆಗೆದುಕೊಂಡಿದ್ದಾರೆ ಫ್ರೆಂಡ್ಸ್. ನೋಡಿ, 46.5, 47, ಸೊ 49 22ನೇ ತಾರೀಕಿನ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಆಮೇಲೆ 48, 47 ಈ ರೀತಿ ತುಂಬ ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ. 20 ಮತ್ತು 21ನೇ ತಾರೀಕಿನ ಸ್ಕೋರ್ಗಿಂತ 22ನೇ ತಾರೀಕಿನ ಸ್ಕೋರ್ ಇಲ್ಲಿ ಒಳ್ಳೆಯದಾಗಿದೆ. ಒಂದು 45ರ ಮೇಲೆ ಒಂದು ಆಲ್ಮೋಸ್ಟ್ ಒಂದು 15ರಿಂದ 20 ಅಭ್ಯರ್ಥಿಗಳು ತಮ್ಮ ಒಂದು ಸ್ಕೋರನ್ನು ಪಡೆದುಕೊಂಡಿದ್ದಾರೆ ಫ್ರೆಂಡ್ಸ್. ಸೊ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ನೋಡಿ, ನೀವು ಕೂಡ ಇಲ್ಲಿ ಅಪ್ಲಿಕೇಶನ್ ನಂಬರ್ ಕೂಡ ನೋಡುವುದಾದರೆ 4133 ಮುಂದೆ ನೋಡಿ, 4133 ಮುಂದುಗಡೆ ಯಾರ ಒಂದು ಸೀರಿಯಲ್ ನಂಬರ್ ಇದೆ ಅಂಥವರ ಒಂದು ನೆಕ್ಸ್ಟ್ ಬರುತ್ತದೆ ಫ್ರೆಂಡ್ಸ್. 4133 ಆಮೇಲೆ 413 400 ಈ ರೀತಿಯಾಗಿ ನೆಕ್ಸ್ಟ್ ಯಾರ ಒಂದು ಇದೆ ಅಂಥವರು ನೀವು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ. 4133 ಈ ರೀತಿ ಸೀರಿಯಲ್ ನಂಬರ್ ನಡೀತಾ ಇದೆ. So friends, next 413 400 above, 500 above ಇದ್ದವರು ತಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.